ನವೋದಯ ಪರೀಕ್ಷೆ 2026 6ನೇ ತರಗತಿ ಪ್ರವೇಶಕ್ಕಾಗಿ. ಆತ್ಮೀಯರೇ, ಈ ವಿಡಿಯೋದಲ್ಲಿ ಜಿಲ್ಲೆಗೆ ಎಷ್ಟು ಸೀಟು, ಯಾವ ಪಂಗಡಕ್ಕೆ ಎಷ್ಟು ಸೀಟು, ಬಾಲಕ ಬಾಲಕಿ, ನಗರ ಗ್ರಾಮೀಣ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ವಸತಿ ಶಾಲೆಗಳ ಮಾಹಿತಿ ನೀಡುವ number 1 YouTube channel Vikas Navodaya Sainik classes Hangal. ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಏಕೆಂದರೆ ಯಾವುದೇ ವಸತಿ ಶಾಲೆಗೆ ನೀವು ಅಪ್ ಟು ಡೇಟ್ ನೀಡಿದಾಗ ನೋಟಿಫಿಕೇಷನ್ ದೊರೆಯುತ್ತದೆ. ಆತ್ಮೀಯರೇ, ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ತಪ್ಪದೇ ಶೇರ್ ಮಾಡಿರಿ. ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್ ನವೋದಯ ಪರೀಕ್ಷೆ 13 ಡಿಸೆಂಬರ್ 2025ರಂದು ಇರುತ್ತದೆ. ವಸತಿ ಶಾಲೆಗಳ ಮಾಹಿತಿಗಾಗಿ ಮತ್ತು ನ್ಯೂ ಅಪ್ ಟು ಡೇಟಿಗಾಗಿ ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ. ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ, ಜಾಯಿನ್ ಆಗಿರಿ. 5ನೇ ತರಗತಿಯಲ್ಲಿ ಓದುತ್ತಿರುವ ಬಾಲಕ ಬಾಲಿಕೆಯರು ಅರ್ಜಿಯನ್ನು ಸಲ್ಲಿಸಬಹುದು. ಅವರು ಸ್ಟೇಟ್, CBSE, ICSE ಸಿಲೆಬಸ್ಸಲ್ಲಿ ಓದುತ್ತಿದ್ದರೂ ಸಹ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿಯ ಕೊನೆಯ ದಿನಾಂಕ ಮುಂದಿನ ತಿಂಗಳು ಜುಲೈ 29, 2025ರಂದು ಇರುತ್ತದೆ. ಪ್ರತಿ ಜಿಲ್ಲೆಗೆ 80 ವಿದ್ಯಾರ್ಥಿಗಳನ್ನು ಸಾಮಾನ್ಯವಾಗಿ ಪ್ರತಿ ಜಿಲ್ಲೆಯಿಂದ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಆನ್ಲೈನ್ ತರಗತಿಗಳು ಜೈ ಜವಾನ್ ಆನ್ಲೈನ್ ಕ್ಲಾಸಸ್ ಇಂಗ್ಲಿಷ್ ಮಾಧ್ಯಮದಲ್ಲಿ 4 ಮತ್ತು 5ನೇ ತರಗತಿಗೆ ಆನ್ಲೈನ್ ತರಗತಿ ಅಂದರೆ ಲೈವ್ ಸೆಕ್ಷನ್ ಸಮಯ ಸಂಜೆ 7:30ರಿಂದ 8:30 ಶಾಲೆಯ ಅವಧಿಯ ನಂತರ. ರಿಕಾರ್ಡೆಡ್ ವಿಡಿಯೋ, ಲೈವ್ ಸೆಕ್ಷನ್ ಮತ್ತು ವಾರದ ಪರೀಕ್ಷೆ ಎಲ್ಲವೂ ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಆದ್ಮೇಲೆ ಆನ್ಲೈನ್ ಸೆಕ್ಷನ್ ಅಂದರೆ ಲೈವ್ ಸೆಕ್ಷನ್ ಇಂಗ್ಲೀಷ್ ಮಾಧ್ಯಮದಲ್ಲಿ 4 ಮತ್ತು 5ನೇ ತರಗತಿಗೆ ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ ತರಬೇತಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಕರ್ನಾಟಕದಲ್ಲಿ ಕೆಲವು ಜಿಲ್ಲೆಗಳಿವೆ. ಆ ಜನಸಂಖ್ಯೆ ಆಧಾರಿತವಾಗಿ ಕೇವಲ 40 ವಿದ್ಯಾರ್ಥಿಗಳನ್ನು ಆ ಜಿಲ್ಲೆಗಳಿಂದ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಒಂದನೆಯದಾಗಿ ಕಲಬುರಗಿ ಒಂದು, ಎರಡನೆಯದಾಗಿ ರಾಮನಗರ, ಮೂರನೆಯದಾಗಿ ಕೋಲಾರ ಜಿಲ್ಲೆಗಳು. ಇಲ್ಲಿ 40 ವಿದ್ಯಾರ್ಥಿಗಳನ್ನು ಮಾತ್ರ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಬಳ್ಳಾರಿಯಿಂದ ಬೇರ್ಪಟ್ಟಂಥ ವಿಜಯನಗರ ಜಿಲ್ಲೆ, ಇಲ್ಲಿ ಎರಡೂ ಜಿಲ್ಲೆಗಳಿಗೆ ಸೇರಿ 80 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಮುಂದೆ ವಿಜಯನಗರ ಜಿಲ್ಲೆಯಲ್ಲಿ ಹೊಸ ನವೋದಯ ವಿದ್ಯಾಲಯ ಆದ ನಂತರ ಪ್ರತಿ ಜಿಲ್ಲೆಯಿಂದ 80 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ.
Vikas Navodaya Sainik classes, Hangal, ಜಿಲ್ಲಾ ಹಾವೇರಿ. ವಸತಿ ಸಹಿತ ತರಬೇತಿ, 4 ಮತ್ತು 5ನೇ ತರಗತಿ ಇಂಗ್ಲಿಷ್ ಮಾಧ್ಯಮದಲ್ಲಿ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಈಗ ಮೀಸಲಾತಿಯನ್ನು ನೋಡೋಣ. ಗ್ರಾಮೀಣ ಪ್ರದೇಶಕ್ಕೆ ನವೋದಯ ವಿದ್ಯಾಲಯವು ಒಂದು ಕಲ್ಪವೃಕ್ಷ. ಏಕೆಂದರೆ ಕನಿಷ್ಠ 75 ಸೀಟುಗಳನ್ನು ಇಲ್ಲಿ ಮೀಸಲಾತಿ ಇರುತ್ತದೆ. ಅಂದರೆ 75% ಒಟ್ಟು ಆಯ್ಕೆಯಲ್ಲಿ 80 ವಿದ್ಯಾರ್ಥಿಗಳಲ್ಲಿ ಕನಿಷ್ಠ 60 ವಿದ್ಯಾರ್ಥಿಗಳನ್ನು ಗ್ರಾಮೀಣ ಪ್ರದೇಶದ, ಅಂದರೆ ವಿದ್ಯಾರ್ಥಿಗಳು ಗ್ರಾಮೀಣ ಪ್ರದೇಶದಲ್ಲಿರುವಂಥ ಶಾಲೆಯಲ್ಲಿ ಓದುತ್ತಿದ್ದರೆ ಅಂತಹ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ನಗರ ಪ್ರದೇಶದಿಂದ ಕೇವಲ 80 ಸೀಟುಗಳಲ್ಲಿ 2ರಿಂದ 3 ಸೀಟುಗಳು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಮೈಸೂರು, ಬಳ್ಳಾರಿ ಮತ್ತು ಕೊಡಗು ಇತರ ಜಿಲ್ಲೆಗಳಲ್ಲಿ 11ರಿಂದ 12 ವಿದ್ಯಾರ್ಥಿಗಳನ್ನು ಸಹ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಬೆಂಗಳೂರು ನಗರ ಜಿಲ್ಲೆಗೆ ಒಂದು ಬಂಪರ್ ಕೊಡುಗೆ, ಅದು ನವೋದಯ ಸಮಿತಿಯಿಂದ. 50% ವಿದ್ಯಾರ್ಥಿಗಳು ಒಟ್ಟು ಆಯ್ಕೆಯಲ್ಲಿ ಬೆಂಗಳೂರು ನಗರದಿಂದ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅಂದರೆ 80 ವಿದ್ಯಾರ್ಥಿಗಳಲ್ಲಿ ಕನಿಷ್ಠ 40 ವಿದ್ಯಾರ್ಥಿಗಳು ಬೆಂಗಳೂರು ನಗರದಿಂದ, ಅಂದರೆ ಅರ್ಬನ್ನಿಂದ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು, ಇದರ ಶುಲ್ಕ ಕೇವಲ 3,000 ರೂಪಾಯಿಗಳು. ನವೋದಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು, ಏಕೆಂದರೆ ಇವು ಉಚಿತ ಶಾಲೆಗಳಾಗಿವೆ. ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಪಂಗಡವಾರು ಮೀಸಲಾತಿ ನೋಡಿದಾಗ ನವೋದಯ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಈ ಮೀಸಲಾತಿ ವಿವರ ಈ ಪ್ರಕಾರವಾಗಿದೆ. SC ಪಂಗಡಕ್ಕೆ 15%, ಅದೇ ಪ್ರಕಾರವಾಗಿ ST ಪಂಗಡಕ್ಕೆ 7.5%, OBCಗೆ 27%, ಒಟ್ಟಾರೆ 50% ಇಲ್ಲಿ ರಿಸರ್ವೇಷನ್ ಇರುತ್ತದೆ, ಅಂದರೆ ಮೀಸಲಾತಿ ಇರುತ್ತದೆ. ಬೇಟಿ ಬಚಾವ್ ಬೇಟಿ ಪಡಾವ್ ಅಂದರೆ ಆತ್ಮೀಯರೇ, ನವೋದಯ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಬಾಲಕಿಯರಿಗೆ ಒಟ್ಟು ಆಯ್ಕೆಯಲ್ಲಿ 1/3 ಭಾಗದಷ್ಟು ಆಯ್ಕೆ ಆಗುತ್ತಾರೆ. ಅಂದರೆ ಸರಾಸರಿ 33% ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅಂದರೆ 80 ವಿದ್ಯಾರ್ಥಿಗಳಲ್ಲಿ ಕನಿಷ್ಠ 27ರಿಂದ 35 ಬಾಲಕಿಯರನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಬಾಲಕಿಯರಿಗೆ ಇದೊಂದು ಸುವರ್ಣ ಅವಕಾಶ. ಆತ್ಮೀಯರೇ, ಇಲ್ಲಿ ನೋಡೋಣ, ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಯಲ್ಲಿ ಪ್ರತಿ ಜಿಲ್ಲೆಯಲ್ಲಿರುವ ತಾಲೂಕುಗಳ ಸಂಖ್ಯೆ ಮತ್ತು ತಾಲೂಕಿನ ಜನಸಂಖ್ಯೆ ಆಧಾರಿತವಾಗಿ ಪ್ರತಿ ತಾಲೂಕಿಗೆ ಸರಾಸರಿಯಲ್ಲಿ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಸೂಕ್ತ ದಾಖಲಾತಿಗಳನ್ನು ನಮ್ಮ ವಾಟ್ಸಪ್ ನಂಬರ್ಗೆ ಕಳಿಸಿದರೆ ನಿಮ್ಮ ಮಗುವಿನ ನವೋದಯ ವಿದ್ಯಾಲಯಕ್ಕೆ ಅರ್ಜಿಯನ್ನು ನಿಮ್ಮನ್ನು ಲೈವ್ನಲ್ಲಿ ತೆಗೆದುಕೊಂಡು ಹಾಕಿಕೊಡುತ್ತೇವೆ. ನಮ್ಮ ವಾಟ್ಸಪ್ ನಂಬರ್, ಈ ಮೊಬೈಲ್ ನಂಬರನ್ನು ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಿನಲ್ಲಿ ಸೇವ್ ಮಾಡಿಕೊಳ್ಳಿ. ನಮ್ಮ ಮೊಬೈಲ್ ನಂಬರ್ ಈ ಪ್ರಕಾರವಾಗಿದೆ: 8884811496.
ಆತ್ಮೀಯರೇ, ಆನ್ಲೈನ್ ತರಗತಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ 4 ಮತ್ತು 5ನೇ ತರಗತಿಗೆ, ವಿಶೇಷವಾಗಿ 7 ಮತ್ತು 8ನೇ ತರಗತಿ, 9ನೇ ತರಗತಿ ಪ್ರವೇಶಕ್ಕಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.